ಮುಂಡರಗಿ ಆಶ್ರಯ ನಿರ್ಗತಿಕರ ವಿನ್ಯಾಸಗಳನ್ನ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿದ ಮುಂಡರಗಿ ಪುರಸಭೆ ಕಾರ್ಯಾಲಯದ ಜನ ವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟನೆ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆಯ ಆಶ್ರಯದಲ್ಲಿ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಡರಗಿ ಪುರಸಭೆ ಕಾರ್ಯಾಲಯದ ಮುಂದೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಾರದರ್ಶಕವಾಗಿ ಆಶ್ರಯ ಮನೆ ಹಂಚಿಕೆ ಮಾಡಲು ಆಗ್ರಹಿಸಲಾಯಿತು. ಬಸವರಾಜ ಯಲ್ಲಪ್ಪ ನವಲಗುಂದ ಸಂಚಾಲಕರು ಮುಂಡರಗಿ ತಾಲೂಕಾ ಸಾರ್ವಜನಿಕ ಹೋರಾಟ ವೇದಿಕೆ ಅವರು ಮಾತನಾಡ್ತಾ, ಡಾಕ್ಟರ್ ಚಂದ್ರು ಕೆ ಲಮಾಣಿ ಶಾಸಕರು ಶಿರಹಟ್ಟಿ ಮತಕ್ಷೇತ್ರವನ್ನ ಆಯ್ಕೆ ಮಾಡಿ ಒಂದೂರ ತೊಂಬತ್ತು ಆಶ್ರಯ ಫಲಾನುಭವಿಗಳ ಯಾದಿಯು ಫೇಕ್ ಆಗಿದೆ. ಅದನ್ನ ನಾವು ಪ್ರತಿಭಟನೆಯ ಮುಖಾಂತರ ಖಂಡಿಸುತ್ತೇವೆ. ಏಕೆಂದರೆ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ವ್ಯವಸ್ಥಾಪಕರು ಸಂಪೂರ್ಣ ಒಂಬೈನೂರ ತೊಂಬತ್ನಾಲ್ಕು ಫಲಾನುಭವಿಗಳ ಹೆಸರಿನ ಯಾದಿಯನ್ನ ರದ್ದುಪಡಿಸಿ ಆದೇಶ ಹೊರಡಿಸಿ ಪುನರ್ ಅರ್ಜಿ ಕರೆಯಲು ಸೂಚಿಸಿದ್ರೂ ಕೂಡ ಆಯ್ಕೆಗೊಳಿಸದಿರುವುದು ಜನವಿರೋಧಿಯಾಗಿದೆ. ಅದನ್ನ ಕೂಡಲೇ ರದ್ದುಗೊಳಿಸಬೇಕು. ಇಲ್ಲವಾದರೆ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಆಗ್ರಹಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಮಾನ್ಯ ಮುಖ್ಯಾಧಿಕಾರಿಗಳು ಶಂಕರ ಹುಲ್ಲಮ್ಮನವರ, ಸ್ಥಾಯಿ ಸಮಿತಿ ಚೇರ್ಮನ್ ರಫೀಕ್ ಮುಲ್ಲಾ, ಸದಸ್ಯರಾದ ಶಿವಪ್ಪ ಚಿಕ್ಕಣ್ಣವರ, ಮುಖಂಡರಾದ ಅಡಿವೆಪ್ಪ ಚಲವಾದಿ, ಧ್ರುವ ಕುಮಾರ್ ಹೂಗಾರ್, ರಿಯಾಜ್ ಹೊಸಪೇಟೆ, ಶರೀಫ್ ಮೇವುಂಡಿ, ಮೈನುದ್ದೀನ್ ಗರಡಿಮನಿ, ರವಿಗೌಡ ಪಾಟೀಲ್, ಸಂತೋಷ್ ಗಡಾದ್, ಜಗದೀಶ್ ಕಂಚಗಾರ್, ಸುಮಾರು ಹೆಣ್ಣು ಮಕ್ಕಳು ಉಪಸ್ಥಿತರಿದ್ದರು. ಮನವಿ ಪತ್ರವನ್ನ ಪುರಸಭೆ ಮುಖ್ಯಾಧಿಕಾರಿಗಳು ಸ್ವೀಕರಿಸಿ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು. Arjun Hosmani, N K S T V four news, Mundargi.
ಜಿಲ್ಲಾಧಿಕಾರಿಗಳು ಆ ಪತ್ರವನ್ನು ರವಾನಿಸ್ತಾರೆ. ಆ ಪತ್ರವನ್ನು ರವಾನಿಸಿದ ನಂತರ ಏನೈತೆ ಅಂತಂದ್ರೆ ಅವರು ಮುಂಡರಗಿ ಪುರಸಭೆ ಕಾರ್ಯಾಲಯಕ್ಕೆ ಆ ಪತ್ರವನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ನೋಡಿ, ಅಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಫಲಾನುಭವಿಗಳ ಪಟ್ಟಿ ಸರಿ ಇಲ್ಲ ಅಂತ ಹೇಳಿ ಈ ಶಾಸಕರ ಶಾಸಕರೇ ಖುದ್ದಾಗಿ ಪತ್ರ ಬರೆದಿರುವುದರಿಂದ ಅದು ಫಲಾನುಭವಿಗಳ ಪಟ್ಟಿ ಸರಿ ಇಲ್ಲ, ಹಾಗಾಗಿ ಏನಂತಂದ್ರೆ ಅದನ್ನು ಸಂಪೂರ್ಣ ರದ್ದು ಮಾಡಿ ಪುನಃ ನೀವು ಅರ್ಜಿ ಕರೀರಿ ಅಂತಂತ ಹೇಳಿ ಗದಗ ಜಿಲ್ಲಾಧಿಕಾರಿಗಳು ಪುರಸಭೆ ಕಾರ್ಯಾಲಯಕ್ಕೆ ಸೂಚನೆಯನ್ನು ಕೊಟ್ಟಿರ್ತಾರೆ. ಇದು ನಾನು ಹಾಗೆ ಹೇಳ್ತಾ ಇಲ್ಲ, ಅಧಿಕೃತನಂತ ಕೆಲವು ದಾಖಲಾತಿಗಳನ್ನು ತಗೊಂಡು ನಾನು ಇಲ್ಲಿ ಮಾತಾಡ್ತಾ ಇದ್ದೇನೆ. ನಾನಿಲ್ಲಿ ಧರಣಿಗೆ ಕುಂತಿದ್ದೇನೆ. ಇಲ್ಲಿ ಮಂದಿ ಬರ್ತೈತೆ ಹೋಗ್ತೈತೆ ಬಿಡ್ತೈತೆ ಅದು ಗೊತ್ತಿಲ್ಲ ನನಗೆ. ಆದರೆ ಇಲ್ಲಿ ಏನೈತೆ ಅಂತಂದ್ರ ಇಲ್ಲಿ ಆಶ್ರಯ ಕಾಲೋನಿಯ ಕಾಯ್ದೆ ಸಂಪೂರ್ಣ ಗಾಳಿಗೆ ತೂರಿ ಅದನ್ನ ಏನೇನಂತಂದ್ರ ಅನುಮೋದನೆಗೆ ಹೊಂಟಿರ್ತಕ್ಕಂಥ ಈ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಕೆ ಲಮಾಣಿಯವರು ಏನೈತೆ ಅಂತಂತಂದ್ರ ಇದನ್ನ ರದ್ದುಪಡಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅವ್ರು ಬರ್ಲಿ ಅಂತ ಅಡ್ಡಾಡಿ ಹೋಗಿ ಅಡ್ಡಾಡ್ಬೇಕು ಹೇಳ್ತೀನಿ. ಹೌದಪ್ಪ ತಮ್ಮ.
ಇದು ಈ ಜೆಂಡ ಇದು ಹಾರ್ದಂಗೆಲ್ಲ. ನನ್ನ ಕಡೆ ಬಾ. ತುದಿ ಮಟ್ಟ ಕಾಣ್ಬೇಕು.